ಎಲ್ಲ ನನ್ನ ಟಗರು ಪ್ರೇಮಿಗಳಿಗೆ ಸ್ವಾಗತ ನಮ್ಮ JB sheep lover YouTube ಚಾನಲ್ಲಿಗೆ. ಈ ವಿಡಿಯೋ ಮಾಡೋ ವಿಶೇಷತೆ ಏನಪ್ಪ ಅಂತೇಳಿದರೆ, Indian Army ನಮ್ಮ ಹಳೆಯ ಕುರಿ ಎಲ್ಲರಿಗೂ ಗೊತ್ತು. ಅಣಿಚುಕ್ಕಿ Indian Army ಅಂದರೆ ಎಲ್ಲ ಫೇಮಸ್ ಅದು. ಆ ಕುರಿನ ತೋರ್ಸೋಕೆ ಹೋಗ್ತಿದ್ದೀನಿ ಈಗ. ಹೆಂಗಿದ್ದಾನೆ ಅವನು, ಯಾವ ರೀತಿ ಇದ್ದಾನೆ, ಏನು ಎಂತ ಅಂತ ಭಾಳ ಜನಕ್ಕೆ Indian Army ಎಲ್ಲೇ ಐತಾ ಇಲ್ಲ ಅಂತಲೂ ಗೊತ್ತಿಲ್ಲ. ಅದೇ ತೋರ್ಸೋದಕ್ಕೋಸ್ಕರನೇ Indian Army ವಿಡಿಯೋ ಮಾಡೋಕ್ಕೆ ಹೋಗಿದ್ದೀನಿ. ನೋಡ್ರಿ ಎಲ್ಲರೂ Indian Army ಈಗ ಯಾವ ಥರ ಇದ್ದಾನೆ, ಹೆಂಗಿದ್ದಾನೆ ಎಲ್ಲ ಈ ವಿಡಿಯೋದೊಳಗೆ ಇದ್ದಾನೆ. Indian Army ತೋರಿಸ್ತೀನಿ ನೋಡ್ರಿ. ಅವ್ರು ಇನ್ನೂ ಯಾವ ನಮೂನಿ ಇಟ್ಟಿದ್ದಾರೆ ಕುರಿನ, ಚೆನ್ನಾಗಿ ಇಟ್ಟಿದ್ದಾರೆ ನೋಡ್ರಿ ಯಾವ ಥರ ಐತೆ ಮರಿ ಅಂತ. ನೆಕ್ಸ್ಟ್ ನಿಮಗೆ ಯಾವ ಕುರಿ ಬಗ್ಗೆ ಮಾಹಿತಿ ಬೇಕು ನನಗೆ ಕಮೆಂಟ್ ಒಳಗೆ ತಿಳಿಸ್ರಿ. ಇಂಡಿಯನ್ ಆರ್ಮಿನ ಕಾವಲು ಕಾಯೋದಕ್ಕೆ ನಾಯಿ ಐತೆ ನೋಡ್ರಿ. ಇದು Indian Army ಇದೇ ನೋಡ್ಕೊಳೋದು, ಯಾರಿಗೂ ಬಂದಿಲ್ಲ ನಂಗೆ. ಇಲ್ಲಿ ಒಳಗೆ ಐತೆ ನೋಡ್ರಿ Indian Army ಸಿಂಹ, ಹಳೆಯ ಸಿಂಹ ಇದು. ಎಲ್ಲರೂ ನೋಡ್ರಿ ಇವಾಗ ಹೆಂಗಿದಾನೆ ಏನು ಅಂತ ನೋಡಿದ್ವಿ. ಮನ್ಸಿಗೆ ಖುಷಿನೂ ಆಯ್ತು, ಒಂದು ಸ್ವಲ್ಪ ದುಃಖನೂ ಆಯ್ತು. ಮರಿ ಮುಂದೋದ್ರೆ ಇನ್ನೂ ಅದೇ ರೋಷ, ಅದೇ ಸಿಟ್ಟಿದೆ. ಏನು ಮಾಡ್ತೀರಾ, ವಯಸ್ಸಾಗೈತೆ. ಈ ಭಾಳ ಖುಷಿನೂ ಆಯ್ತು, ಅದೇ ಸಿಟ್ಟಿದೆ ಅಲ್ಲ ಅಂತೇಳಿ. ಮುಂದಿನ್ನೂ ಬಿಡ್ಕೊಳಕ್ಕೆ ರೆಡಿ ಇದ್ದಿಲ್ಲ ನಮಗೆ. ಹೋಗಿ ಇಟ್ಕೊಂಡು ಸ್ವಲ್ಪ ಚಿಕ್ಕದೊಂದು ಸನ್ಮಾನ ಮಾಡಿ ಬಂದ್ವಿ ನೋಡ್ರಿ ಹಳೆಯ ಸಿಂಹನ ನೋಡಿ.